ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸರಳಜೀವಿ G_NAYAK. ಸ್ನೇಹಿತರೆ, ಹಂಪಿ ಎಂದ ತಕ್ಷಣ ನೆನಪಾಗುವುದು ಗತ ಇತಿಹಾಸದ ವೈಭವದ ಕ್ಷಣಗಳು, ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ದಿನಗಳು, ಶ್ರೀಕೃಷ್ಣದೇವರಾಯನ ಆಳ್ವಿಕೆಯ ಕಾಲದ ಅದ್ಭುತ ಕ್ಷಣಗಳು. ಹೌದು, ಒಂದು ಕಾಲದಲ್ಲಿ ಹಂಪಿಯ ವೈಭವ ದೇಶ ವಿದೇಶದಲ್ಲೂ ಖ್ಯಾತಿ ಗಳಿಸಿತ್ತು. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯನ್ನು ನೋಡಬೇಕೆಂದು ಆ ಕಾಲದಲ್ಲಿ ವಿದೇಶಿಗರು ಬರುತ್ತಿದ್ದರು. ಅಂದಿನ ಈ ವೈಭವದ ಕುರುಹುಗಳು ಹಂಪಿಯಲ್ಲಿ ಇಂದಿಗೂ ಕೂಡ ನಾವು ನೋಡಬಹುದು. ಈಗಲೂ ಸಾಕಷ್ಟು ಸಂಖ್ಯೆಯಲ್ಲಿ ದೇಶ ವಿದೇಶದ ಜನರು ಹಂಪಿಗೆ ಬರುತ್ತಾರೆ. ಇಲ್ಲಿನ ದೇಗುಲ ಸೇರಿದಂತೆ ಅದ್ಭುತ ಪುರಾತನ ತಾಣಗಳಿಗೆ ಭೇಟಿ ನೀಡುತ್ತಾರೆ. ಕರ್ನಾಟಕದ ವೈಭವ ಇತಿಹಾಸದಲ್ಲಿ ಹಂಪಿಯ ಸ್ಥಾನ ಮಹತ್ವದ್ದು. ಹಂಪಿ ಕರ್ನಾಟಕದ ಪುರಾತನ ಪಟ್ಟಣಗಳಲ್ಲಿ ಒಂದು. ವಿಜಯನಗರ ಸಾಮ್ರಾಜ್ಯದ ವೈಭವದ ರಾಜಧಾನಿ ಹಂಪಿ. ಬೆಂಗಳೂರಿನಿಂದ ಹಂಪಿಗೆ ಇರುವ ದೂರ ಸುಮಾರು 375 ಕಿಲೋಮೀಟರ್. ಹಂಪಿಯ ಕಲ್ಲು ಕಲ್ಲುಗಳಲ್ಲೂ ಹೇಳುತ್ತವೆ ಗತ ಇತಿಹಾಸದ ವೈಭವದ ದಿನಗಳ ಕಥೆಯನ್ನು. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರುವ ಹಂಪಿಯ ಸಾಕಷ್ಟು ಸ್ಮಾರಕಗಳು ಹೆಸರುವಾಸಿ. ವಿಜಯನಗರ ಸಾಮ್ರಾಜ್ಯದ ಪತನದ ಬಳಿಕ ಹಂಪಿಯ ವೈಭವ ಮರೆಯಾಯಿತು. ಆದರೆ ಈ ವೈಭವಕ್ಕೆ ಸಾಕ್ಷಿಯಾದ ಸಾಕಷ್ಟು ಸಂಗತಿಗಳನ್ನು ಇಂದಿಗೂ ಹಂಪಿಯಲ್ಲಿ ನಾವು ನೋಡಬಹುದು. ಹಂಪಿಯ ಅವಶೇಷಗಳು ಸುಮಾರು 4100 ಹೆಕ್ಟೇರ್ ಪ್ರದೇಶಗಳಲ್ಲಿ ಹರಡಿಕೊಂಡಿದೆ. ಇಲ್ಲಿ ಹಲವಾರು ಕೋಟೆಗಳು, ಪವಿತ್ರ ಸ್ಮಾರಕಗಳು, ದೇವಾಲಯಗಳು, ಕಲ್ಯಾಣಿಗಳು ಸೇರಿದಂತೆ ಅಂದಿನ ಇತಿಹಾಸಕ್ಕೆ ಸಾಕ್ಷಿಯಾದ ಸಾಕಷ್ಟು ಸುಂದರ ದೇವಾಲಯಗಳಿವೆ. ಆದರೆ ವಿಜಯನಗರ ಸಾಮ್ರಾಜ್ಯವು ಅತ್ಯಂತ ಶ್ರೀಮಂತವಾಗಿತ್ತು. ಹಂಪಿಯ ಬಜಾರಗಳಲ್ಲಿ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನು ಸೇರಿನಲ್ಲಿ ಅಳೆಯುತ್ತಿದ್ದರು ಎನ್ನುವ ಮಾತಿದೆ. ಅಂತಹ ಗತ ವೈಭವ ಇತಿಹಾಸ ಇರುವ ಹಂಪಿಯ ಕೆಲವು ದೇವಾಲಯಗಳ ಬಗ್ಗೆ ನಾನು ಇಂದು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಆ ದೇವಾಲಯಗಳು ಯಾವುವು ಎನ್ನುವುದನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ಹಂಪಿಯ ಅತ್ಯಂತ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ವಿಜಯ ವಿಠ್ಠಲ ದೇವಸ್ಥಾನವೂ ಒಂದು. ಅದ್ಭುತ ವಾಸ್ತುಶಿಲ್ಪವನ್ನು ಕಣ್ತುಂಬಿಕೊಳ್ಳುವ ಅವಕಾಶ ಇಲ್ಲಿ ಸಿಗುತ್ತದೆ. ಇದೇ ದೇವಸ್ಥಾನದಲ್ಲಿರುವ ಕಲ್ಲಿನ ರಥ ಜಗದ್ವಿಖ್ಯಾತ. ಹಂಪಿಗೆ ಬಂದವರು ಇಲ್ಲಿ ಕಲ್ಲಿನ ರಥವನ್ನು ನೋಡದೇ ಹೋಗುವುದಿಲ್ಲ. ಇಲ್ಲಿನ ವಾಸ್ತು ವೈಭವಕ್ಕೆ ಸರಿಸಾಟಿಯೇ ಇಲ್ಲ. ಸುಂದರ ವಾಸ್ತು ಕೌಶಲ್ಯ, ಸೂಕ್ಷ್ಮ ಕೆತ್ತನೆಗಳು, ಅದ್ಭುತ ಇಂಜಿನಿಯರಿಂಗ್ ಕೌಶಲ್ಯಕ್ಕೆ ಈ ದೇಗುಲ ಸಾಕ್ಷಿ. ಅದು ಅಲ್ಲದೆ ಸಂಗೀತದ ನಾದ ಹೊರಹೊಮ್ಮಿಸುವ ಇಲ್ಲಿನ ಕಂಬಗಳು ಅದ್ಭುತಗಳೇ ಸರಿ.
ಈ ದೇವಾಲಯ ಇಮ್ಮಡಿ ದೇವರಾಯನ ಕಾಲದಲ್ಲಿ ನಿರ್ಮಿಸಲಾಗಿದೆ. ತುಂಗಾ ನದಿಯ ದಂಡೆಯ ಸನಿಹದಲ್ಲಿರುವ ಈ ದೇಗುಲ ಅದ್ಭುತ ಕಲಾ ನೈಪುಣ್ಯತೆಗೆ ಸಾಕ್ಷಿ. ಈ ದೇಗುಲವನ್ನು ನೋಡುವ ಸಲುವಾಗಿಯೇ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿಗೆ ಜನರು ಭೇಟಿ ನೀಡುತ್ತಾರೆ. ಇದು ಶೇಷನಾಗನ ಮೇಲೆ ಕುಳಿತಿರುವ ವಿಷ್ಣುವಿನ ಉಗ್ರ ಅವತಾರಕ್ಕೆ ಹೆಸರುವಾಸಿಯಾದ ದೇವಾಲಯ. ಏಕಶಿಲೆಯಲ್ಲಿ ಕೆತ್ತಿರುವ ಉಗ್ರ ನರಸಿಂಹದೇವರ ವಿಗ್ರಹವನ್ನು ಇಲ್ಲಿ ನೋಡಬಹುದು. ಕೃಷ್ಣದೇವರಾಯನ ಆಳ್ವಿಕೆಯ ಕಾಲದಲ್ಲಿ ಈ ವಿಗ್ರಹವನ್ನು ಕೆತ್ತಲಾಗಿದೆ ಎಂದು ಹೇಳುತ್ತಾರೆ. ಇಲ್ಲಿ ದೇವಿ ಲಕ್ಷ್ಮಿಯ ವಿಗ್ರಹ ಕೂಡ ಇಲ್ಲಿತ್ತು. ಹೀಗಾಗಿ ಇದನ್ನು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಎಂದು ಕರೆಯುತ್ತಾರೆ. ಈಗಲೂ ಈ ವಿಗ್ರಹ ಎಲ್ಲರನ್ನೂ ಕೈಬೀಸಿ ಕರೆಯುತ್ತದೆ. ಒಂದು ಕಾಲದ ವೈಭವಕ್ಕೆ ಸಾಕ್ಷಿಯಾದ ವಿಗ್ರಹ ಇದು. ಸ್ನೇಹಿತರೆ, ಹಂಪಿಯಲ್ಲಿರುವ ಸುಂದರ ವಿರೂಪಾಕ್ಷ ದೇವಸ್ಥಾನ ಯುನೆಸ್ಕೋ ವಿಶ್ವ ಪರಂಪರೆಯ ಈ ತಾಣದಲ್ಲಿ ಸಿಗುವ ನೆಮ್ಮದಿಯು ಅನನ್ಯ. ಶಿವನ ರೂಪದ ವಿರೂಪಾಕ್ಷನಿಗೆ ಸಮರ್ಪಿತವಾದ ಸುಂದರ ದೇವಸ್ಥಾನ ಇದು. ತುಂಗಾ ನದಿ ದಡದಲ್ಲಿರುವ ಹಂಪಿಯ ಪ್ರಮುಖ ದೇವಾಲಯಗಳಲ್ಲಿ ವಿರೂಪಾಕ್ಷ ದೇವಸ್ಥಾನ ಕೂಡ ಒಂದು. ಹಂಪಿಯ ವೈಭವಕ್ಕೆ ಸಾಕ್ಷಿಯಾದ ಕುರುಹುಗಳನ್ನು ಇಲ್ಲಿ ಈಗಲೂ ನೋಡಬಹುದು. ಇದನ್ನು ಪಂಪಾಪತಿ ದೇವಾಲಯ ಎಂದು ಕರೆಯುತ್ತಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು, ಪ್ರವಾಸಿಗರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಸ್ನೇಹಿತರೆ, ನಾವು ಹಂಪಿಗೆ ಭೇಟಿ ನೀಡಿದಾಗ ನೋಡಲೇಬೇಕಾದ ಇನ್ನೊಂದು ತಾಣ ಎಂದರೆ ಹೇಮಕೂಟ ಬೆಟ್ಟದ ದೇವಾಲಯ. ಈ ದೇಗುಲ ಸಂಕೀರ್ಣ ಶಿವದೇವರಿಗೆ ಅರ್ಪಿತವಾಗಿದೆ. ಇಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನು ನೋಡಬಹುದು. ವಿರೂಪಾಕ್ಷ ದೇವಾಲಯದ ಸನ್ನಿಹದಲ್ಲಿಯೇ ಹೇಮಕೂಟ ಬೆಟ್ಟದ ದೇವಸ್ಥಾನಗಳು ಇವೆ. ಈ ದೇಗುಲಗಳು ಕೂಡ ವಿಜಯನಗರದ ಸಾಮ್ರಾಜ್ಯದ ವೈಭವವನ್ನು ಕಣ್ಣಿಗೆ ಕಟ್ಟುವಂತೆ ಮಾಡುತ್ತವೆ. ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪ, ಕಲಾ ಪ್ರೌಢಿಮೆಗೂ ಇದು ಸಾಕ್ಷಿಯಾಗಿದೆ. ಹೇಮಕೂಟ ಹಂಪಿಯಲ್ಲಿರುವ ಅತ್ಯಂತ ಸುಂದರ ಬೆಟ್ಟಗಳಲ್ಲಿ ಒಂದಾಗಿದೆ. ಇಲ್ಲಿಂದ ವಿರೂಪಾಕ್ಷ ದೇವಸ್ಥಾನದ ಸುಂದರ ನೋಟವನ್ನು ನಾವು ಕಣ್ತುಂಬಿಕೊಳ್ಳಬಹುದು. ತೆರೆದ ಮಂಟಪದಲ್ಲಿ ಈ ಬೃಹತ್ ನಾಲ್ಕು ಕೈಗಳುಳ್ಳ ಗಣೇಶನ ವಿಗ್ರಹವನ್ನು ನಿರ್ಮಿಸಲಾಗಿದೆ. ವಿಜಯನಗರದ ಶಿಲ್ಪಕಲೆಗೆ ಮತ್ತೊಂದು ಗಮನಾರ್ಹ ಉದಾಹರಣೆಯಾಗಿದೆ ಈ ವಿಗ್ರಹ. ಈ ಗಣೇಶನ ಹೊಟ್ಟೆಯು ಸಾಸಿವೆ ಕಾಳಿನ ಆಕಾರವನ್ನು ಹೋಲುವುದರಿಂದ ಇದನ್ನು ಸಾಸಿವೆ ಕಾಳು ಗಣೇಶ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನಾವು ಹಂಪಿಯಲ್ಲಿ ಕಾಣಬಹುದಾದ ದೇವಾಲಯಗಳ ಪೈಕಿ ಈ ದೇವಾಲಯವು ಸುಧಾರಿತ ದೇವಾಲಯವಾಗಿದೆ. ಅಚ್ಯುತರಾಯನ ಆಡಳಿತದಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿರುವ ಕಾರಣ ಇದಕ್ಕೆ ಅಚ್ಯುತರಾಯನ ದೇವಾಲಯ ಎಂದು ಕರೆಯುತ್ತಾರೆ. ಮೂಲತಃ ಈ ದೇವಾಲಯವು ವಿಷ್ಣುವಿನ ಮತ್ತೊಂದು ರೂಪವಾದ ತಿರುವೆಂಗಳನಾಥನಿಗೆ ಮುಡಿಪಾಗಿದೆ.
ಸ್ನೇಹಿತರೆ, ತುಂಗಭದ್ರಾ ನದಿ ದಂಡೆಯ ಮೇಲಿರುವ ಕಂಬಗಳುಳ್ಳ ಈ ತೆರೆದ ಮಂಟಪವು ಹಿಂದೊಮ್ಮೆ ಹಂಪಿಯಲ್ಲಿ ವಾಸಿಸಿದ್ದ ಪ್ರಸಿದ್ಧ ಪುರಾತನ ಕವಿ ಪುರಂದರದಾಸರಿಗೆ ಮುಡಿಪಾಗಿದೆ. ಹಿಂದೂ ಆಚರಣೆಗಳನ್ನು ಇಂದಿಗೂ ಕೂಡ ಇಲ್ಲಿ ಮಾಡಲಾಗುತ್ತದೆ. ಇಲ್ಲಿಯೇ ಕುಳಿತು ಪುರಂದರದಾಸರು ಸಂಗೀತಗಳನ್ನು ಆಯೋಜಿಸುತ್ತಿದ್ದರು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಇದಾಗಿತ್ತು ಹಂಪಿಯಲ್ಲಿರುವ ಕೆಲವು ದೇವಾಲಯಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.